Hi hello, welcome back to my YouTube channel. So ಇವತ್ತು ನಾನು ಏನಪ್ಪ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಸೊ ಕುಕ್ಕಿಂಗ್ ಮಾಡ್ತಾಯಿದ್ದೀನಿ. ಏನಿದು ನಾರ್ಮಲಾಗಿ ಎಲ್ಲ ಹೇಳೋ ಥರನೇ ಏನು ಮಾಡಿದೆ, ಕುಕ್ಕಿಂಗ್ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ಡಾಲು ಅವರು ಅಂದರೆ ನಮ್ಮಮ್ಮ ಇವತ್ತು ಬ್ಯಾಂಗ್ಳೂರ್ಗೆ ಹೋಗಿದ್ದಾರೆ. ಸೊ ಮನೇಲಿ ನಾನು ನಮ್ಮ ಅಕ್ಕ ಇಬ್ಬರೇ ಇರೋದು. ಸೊ ಏನಾದ್ರು ಟ್ರೈ ಮಾಡೋಣ, ಇವತ್ತು ಸಂಡೇ ಕೂಡ. ಸೊ ಸ್ಪೆಷಲ್ ಸಂಡೇಗೆ ಅದು ಇದು ಸಾಂಬಾರು ಮಾಡೋಕ್ಕಿಂತ ನಾನ್ ವೆಜ್ ಆಗಿ ಸ್ಪೈಸಿಯಾಗಿ ತಿಂದರೆ ಅಲ್ವಾ ಸಂಡೇಗೆ ಸ್ಪೆಷಲ್ ಅಂತ ಅನ್ಸ್ಕೊಳ್ಳೋದು. ಸೊ ಅದಕ್ಕೋಸ್ಕರ ನಾನು ಬಿರಿಯಾನಿ ಮಾಡ್ತಾಯಿದ್ದೀನಿ. ನಾನು ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಆಲ್ರೆಡಿ ಬಿರಿಯಾನಿಗೆ ಏನೇನು ಬೇಕು ಐಟಮ್ಗಳೆಲ್ಲ ನಾನು ನಮ್ಮ ಅಕ್ಕೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಆನಿಯನ್ ನಾನಂತೂ ಕಟ್ ಮಾಡಿಲ್ಲ, ನನಗೆ ಆನಿಯನ್ ಆಗಲ್ಲ. ಆ್ಯಂಡ್ ಪಲಾವ್ ಸಾಮಾನುಗಳು, ಪಲಾವದಲ್ಲಿ ಏನೇನು ಸಾಮಾನುಗಳಿತ್ತು ಮನೇಲಿ ಇಂಗ್ರೀಡಿಯೆಂಟ್ಸ್ ಏನಿತ್ತು ಅದೆಲ್ಲ ತೊಗೊಂಡಿದ್ದೀನಿ. ಇದು pulao masala, chilli powder, coriander powder, garam masala, turmeric and ಮೊಸರು, ಟೊಮೊಟೊ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ ಒಂದೆರಡು, ಆ್ಯಂಡ್ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ. ಮೇನಾಗಿ ಬೇಕಾಗಿರೋದು ಬಿರಿಯಾನಿಗೆ ಚಿಕನ್ ಆ್ಯಂಡ್ ರೈಸ್. ನಾನು ತೇಜು ಅವ್ರದ್ದು ಬಿರಿಯಾನಿ ಆ್ಯಂಡ್ ಚಿಕನ್ ಮಸಾಲ ಅವ್ರು ತೊಗೊಂಡಿದ್ದೀವಿ. ಆ್ಯಂಡ್ ಜಿಂಗರ್ ಗಾರ್ಲಿಕ್ ಪೇಸ್ಟು ನಮಗಂತೂ ಕಟ್ ಮಾಡೋಕ್ಕೆ ಬರಲ್ಲ, ನಮ್ಮಮ್ಮ ಇದ್ದಿದ್ರೆ ಮೇ ಬಿ ಅವರೇ ಓನಾಗಿ ಜ ಜಿಂಗರ್ ಗಾರ್ಲಿಕ್ ಪೇಸ್ಟ್ನ ಪ್ರಿಪೇರ್ ಮಾಡ್ಕೋತಿದ್ರು. ಸೊ ನಾವು ಪ್ರಿಪೇರ್ ಮಾಡೋಕ್ಕಾಗಲ್ಲ, ಅದಕ್ಕೆ ನಾನು ರೆಡಿಮೇಡ್ ತೊಗೊಂಬಂದಿದ್ದೀವಿ. ಇದಿಷ್ಟು ಈಗ ರೆಡಿ ಆಗಿದೆ. ಸೊ ಬಿರಿಯಾನಿ ಟ್ರೈ ಮಾಡೋಣ. ಸೊ ಚಿಕನ್ಗೆ ಫಸ್ಟು ಮೊಸರು ಹಾಕೋತಿದ್ದೀವಿ. ಮಸಾಲೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಸ್ವಲ್ಪ ಚಿಕನ್ಗೆ ಇಳ್ಕೊಳ್ಳಿ, ಸ್ವಲ್ಪ ಎಲ್ಲ ಏನೋ ಫ್ಲೇಮ್ ಸ್ವಲ್ಪ ಜಾಸ್ತಿ ಬರಲಿ ಅಂತ ಮೊದಲೇ ಈ ಥರ ಕಲಸಿ ಇಟ್ಕೋತಿದ್ರು. ಚಿಲ್ಲಿ ಪೌಡರ್ ಸ್ವಲ್ಪ, ಗರಂ ಮಸಾಲ, ಇದು ಕೊರಿಯಂಡರ್ ಪೌಡರ್, ಸ್ವಲ್ಪ ಅರಿಶಿನ. ಫಸ್ಟ್ ಇದು ನಾನು ಮಿಕ್ಸ್ ಮಾಡ್ಕೋತೀನಿ. ಒಟ್ಟಿಗೆ ಬಿರಿಯಾನಿಗೆ ಕೂಡ ಹಾಕ್ಬೋದಂತೆ, ಆದರೆ ಈ ಥರ ಹಾಕಿದ್ರೆ ಸ್ವಲ್ಪ ಚಿಕನ್ಗಳಿಗೆ ಮಸಾಲೆ ಎಲ್ಲ ಹಿಡ್ಕೊಂಡಿರುತ್ತೆ. ಸೊ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಈ ಥರ ಮಾಡ್ಕೊಳ್ಳೋದು. ಸೊ ನೀವು ಮಾಡ್ಕೋಬೇಕಂದ್ರೆ ಮಾಡ್ಕೋಬೋದು, ಇಲ್ಲ ಅಂತ ಅಂದರೆ ನಾರ್ಮಲಾಗಿ ಫ್ರೈ ಮಾಡ್ತೀರಲ್ಲ ಆ ಟೈಮಲ್ಲಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕೋಬೋದು. ಬಟ್ ಈ ಥರ ಹಾಕೊಂಡಿದ್ರಿಂದ ಸ್ವಲ್ಪ ಚಿಕನ್ಗೆ ಎಲ್ಲ ಇಟ್ಕೊಳ್ಳುತ್ತೆ ಬೇಗ ಅಂತ. ಆ್ಯಕ್ಚುಲಿ ನಾನು ಇಂಗ್ರೀಡಿಯೆಂಟ್ಸ್ ತೋರಿಸುವಾಗ ಕೆಲವೊಂದು ಮಿಸ್ ಮಾಡಿದೆ, ಸಾಲ್ಟ್ ಹಾಕಬೇಕಿತ್ತು. ಸೊ ಸಾಲ್ಟ್ ನಾನು ಹೇಳಿರಲಿಲ್ಲ. ಸೊ ಸಾಲ್ಟ್ನ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಸಾಲ್ಟ್ ಹಾಕೊಳ್ಳಿ. ಸೊ ಇದನ್ನು ಮಸಾಲೆ ಮಾಡ್ಕೊಂಡಿದ್ದೀನಿ, ಮುಚ್ಚಿ ಇಟ್ಬಿಡೋಣ ಫಸ್ಟು ಸ್ವಲ್ಪ ಗ್ಯಾಸ್. ಸೊ ಆಯಿಲ್ ಹಾಕೋತಾ ಇದ್ದೀನಿ, ಸಾಕಲ್ಲ
ಆಯಿಲ್ ಜಾಸ್ತಿ ಇದ್ದಷ್ಟು ಫ್ರೈ ಚೆನ್ನಾಗಿರುತ್ತೆ. ಸ್ವಲ್ಪ ಬಿರಿಯಾನಿಗೆ ಆಯಿಲ್ ಬೇಕಾಗುತ್ತೆ.
ನೋಡು.
ಇನ್ನೂ ಒಂದು ಸ್ವಲ್ಪ ಆಯಿಲನ್ನು ಹಾಕೋಬಹುದು.
ತುಪ್ಪ ಹಾಕ್ತೀನಿ ಇದ್ರ ಜೊತೆಗೆ ಸ್ವಲ್ಪ.
ಓಕೆ, ಸಾಕು.
ನೋಡು ತುಪ್ಪ ನೋಡು ಸಾಕಾ?
ಹಾಂ,
ಹಾಂ, ನಾನು ಎಕ್ಸ್ಪರ್ಟ್ ಕುಕ್ಕಿಂಗ್ ಅಲ್ಲ, ಅದೇ ನೋಡ್ಕೊಂಡು ನೋಡ್ಕೊಂಡು ಕಲ್ತಿರೋದು. ಸೊ ಅದೇಂಗತ್ತೆ ಎಲ್ಲ ಅಡುಗೆನೂ ಬರುತ್ತೆ ಅಂತಾರ, ಸ್ವಲ್ಪ ಸ್ವಲ್ಪ, because ಈ ಥರ ನಾನ್ ವೆಜ್ ಐಟಮ್ ಮಾತ್ರ ಕಲ್ತಿರೋದು. ಸ್ವಲ್ಪ ಸ್ಪೈಸಿ ಸಿಗುತ್ತಲ್ಲ ನಾವೆಲ್ಲ, ಅದಕ್ಕೋಸ್ಕರ. ಸೊ ಎಣ್ಣೆ ಇದು ಸ್ವಲ್ಪ. ಸೊ ಇದು ನಾನು ನಮ್ಮ ಅಕ್ಕ ಇಬ್ಬರು ಟ್ರೈ ಮಾಡ್ತೀವಿ. ನಮ್ಮ ಅಕ್ಕಂಗೆ ಗೊತ್ತು ಬರುತ್ತೆ ಅದು. ಸೊ ನಾನಿಂದ ಅವಳಿಂದ ಸ್ವಲ್ಪ ನಾನು ಇವಾಗ ಕಲ್ತ್ಕೊಳ್ತಿದ್ದೀನಿ. ನೆಕ್ಸ್ಟ್ ನಮ್ಮದೇ ಟ್ರೈ ಏನು ಲಿಸ್ಟಲ್ಲಿ ಇರೋದು, ಅದಕ್ಕೋಸ್ಕರ.
ಕಾದೈತೆ ಅಲ್ವಾ ನೋಡು.
I think ಎಣ್ಣೆ ಕಾದಿದೆ ಇಲ್ವಂತ ನೋಡೋಕೆ ನಾವೇನು ಚೆಕ್ ಮಾಡ್ತೀವಿ ಎಣ್ಣೆ ಕಾದಿದೆ ಅಂತ. ಚೂರು ಎಣ್ಣೆ ಬಿಡ್ತು. ಓ ಎಸ್,
ಈ ಥರ ಸೌಂಡ್ ಬಂದಿದ್ರೆ ಎಣ್ಣೆ ತುಂಬ ಚೆನ್ನಾಗಿ ಕಾದಿದೆ ಅಂತ ಅರ್ಥ. ಸೊ ಬೇಗ ಎಲ್ಲ ಐಟಮ್ಗಳು ಫ್ರೈ ಆಗ್ತವೆ.
ಓಕೆ. ಆಲ್ರೆಡಿ ಹೇಳಿದ್ವಲ್ಲ, ಸೊ ಪಲಾವ್ ಸಾಮಾನುಗಳು ಏನೇನು ಮನೇಲಿತ್ತು ಅದೆಲ್ಲ ಪಲಾವ್ ಸಾಮಾನುಗಳು ಹಾಕೊಂಡಿದ್ವಿ. ಎಲೆ ಸ್ವಲ್ಪ ಕಮ್ಮಿ ಹಾಕೊಂಡಿದ್ವಿ. ಸೊ ಅದು ಜಾಸ್ತಿ ಆದರೆ ಸಿಕ್ಕಿದ್ರೆ ಅದಷ್ಟು ಟೇಸ್ಟ್ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಆದರೆ ಸಿಕ್ಕಿದಾಗ ಎಲ್ಲ ಇದು ಬರುತ್ತೆ. ಅದಕ್ಕೋಸ್ಕರ ಪಲಾವ್ ಎಲೆ ಸ್ವಲ್ಪ ಕಮ್ಮಿ ಹಾಕಿದ್ದೀನಿ. ಇವಾಗ ಇದಕ್ಕೆ ಆನಿಯನ್ ನೋಡು ಬಾ ಸಾಕಂತ.
ಸೊ ಅವಳ ರಿಯಾಕ್ಷನ್ಗಳನ್ನ ನೋಡ್ಬೋದು ಯಾವ ರೀತಿ ಇರುತ್ತೆ.
ನಂಗೆ ಸ್ವಲ್ಪ ಆಯಿಲ್ ಅಂದ್ರೆ ಸ್ವಲ್ಪ ಭಯ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ದೂರದಿಂದ ಹಾಕ್ತಾ ಇದ್ದೀನಿ.
ಹಾ, ಆಗ್ಲೇ ತುಂಬಾ ಪರಿಮಳ ಬರ್ತಿದೆ. ಜಸ್ಟ್ ಹೋಲ್ ಸ್ಪೈಸಸ್ ಅಂಡ್ ಈರುಳ್ಳಿ ಫ್ರೈಗೆನೆ. ಸೊ ಸ್ಪೈಸಸ್ ಘಮನೇ ಆ ಥರ ಇರುತ್ತೆ ಅನ್ಸುತ್ತೆ ಮೋಸ್ಟ್ಲಿ ಚಿಕನಲ್ಲಿ.
ಯಾಸ್, ಸ್ವಲ್ಪ ಫ್ರೈ ಆಗಬೇಕು.
ಬ್ರೌನಿಶ್ ಬರಬೇಕು ಈರುಳ್ಳಿ.
ಈರುಳ್ಳಿ ಎಷ್ಟು ಬೇಗ ನಾವು ಎಷ್ಟು ಜಾಸ್ತಿ ಫ್ರೈ ಮಾಡ್ತೀವಿ ಅಂದ್ರೆ ಸೀಡ್ಸ್ ತೆಗಿತಾರಲ್ಲ, ತುಂಬಾ ಎಷ್ಟು ಫ್ರೈ ಆಗುತ್ತೋ ಅಷ್ಟು ಟೇಸ್ಟಿಯಾಗಿರುತ್ತೆ ಈರುಳ್ಳಿ ತುಂಬಾ.
ನೆಕ್ಸ್ಟ್ ಐಟಮ್
ನೆಕ್ಸ್ಟ್ ಐಟಮ್ ಹಾಕ್ಲಾ? ಓ ಸೊ ನಾವು ಔಟ್ ಸೈಡಿಂದ ಇದು ತೊಗೊಂಡಿದ್ದೆ ತೇಜವ್ರದ್ದು ಗಾರ್ಲಿಕ್ ಶುಂಠಿ ಗಾರ್ಲಿಕ್ ಪೇಸ್ಟು, ಅದನ್ನು ಹಾಕ್ತಾ ಇದ್ದೀನಿ. ನಮ್ಮಮ್ಮ ಎಲ್ಲ ಮನೇಲೆ ರೆಡಿ ಮಾಡ್ಕೋತಿದ್ರು, ನಾವು ಈಗ ಔಟ್ ಸೈಡಿಂದ ತಂದಿದ್ದೀನಿ.
ಒಂದು two tablespoons garlic use ಮಾಡಿದ್ರೆ ಸಾಕು.
ನಾನು ಇದೆಷ್ಟು ಟೆನ್ ರುಪೀಸ್ ಫುಲ್ ಪ್ಯಾಕೆಟ್ ಹಾಕ್ತಿದ್ದೀನಿ, ಸಾಕಾಗುತ್ತೆ ಅನ್ಸುತ್ತೆ ಅಲ್ವಾ?
ಅದಷ್ಟೇ.
ಅದೇ ಟೂ ಟೇಬಲ್ ಸ್ಪೂನ್ ಬರುತ್ತೆ ಅನ್ಸುತ್ತೆ ಅಲ್ವಾ?
ಎಷ್ಟು ಕ್ವಾಂಟಿಟಿ ಮಾಡ್ತಾ ಇದ್ದೀರಾ ದೀಪ್ ಅವರೇ ಅಡುಗೆನ?
ಅದೇ ಮುಕ್ಕಾಲು ಕೆ ಜಿ.
ಮೀನ್ಸ್ ಎಷ್ಟು ಜನಕ್ಕೆ ತಿನ್ಬೋದು? ಹಾ, ಫೋರ್ ಮೆಂಬರ್ಸ್ ತಿನ್ಬೋದಾ?
ಅಯ್ಯೋ ಹಾ ಹೌದು ತಿನ್ಬೋದು. ಯಾಕಂದ್ರೆ ನಾನು ಈಗ ಎರಡು ಲೋಟ ಅಕ್ಕಿ ತೊಗೊಂಡಿರೋದಂದ್ರೆ ಎರಡು ಪ ಎರಡು ಲೋಟ ಅಕ್ಕಿ ತಿಂದ್ರೆ ಫೋರ್ ಮೆಂಬರ್ಸ್ ತಿನ್ಬೋದು
ಆರಾಮಾಗಿ ತಿನ್ಬೋದಾ?
ತಿನ್ಬೋದು. ಟೇಸ್ಟು ಕೂಡ ತೋರಿಸ್ತೀನಿ. ಅವಳು ಏನು ಅನ್ಕೊಂಡ್ರು ಅಂದ್ರೆ ನಾನು ಬರೀ ಬರೀ ಹೆಲ್ಪ್ ಮಾಡ್ತಿದ್ದಿದ್ದು, ಈ ಥರ ಕುಕ್ಕಿಂಗ್ ಎಲ್ಲ ಟ್ರೈ ಮಾಡಿಲ್ಲ, ಇವಾಗ ಮಾಡ್ತಿದ್ದೀನಿ ಅಂತ.
ಹಾ,
ಅಲ್ಲೋ ನೀನು ಮುಂದೆ ನಿಂತಿದ್ಯಾ, don't worry, ನೀನು ಮುಂದೆ ನಿಂತ್ಕೊಂಡು ಆ ಅದೊಂದು ಹೇಳೋಣ ಅನ್ಕೊಂಡೆ.
ಆದ್ರೆ ನಾ ತಿನ್ನಲ್ವಲ್ಲ.
ಆ್ಯಕ್ಚುಲಿ ನಮ್ಮ ಅಕ್ಕ ಆ್ಯಂಡ್ ಬಾವ ಅವರು ತಿನ್ನೋಂಗಿಲ್ಲ, ಅವ್ರು ಶ್ರಾವಣ ಇದೆ. ಸೊ ಶ್ರಾವಣದಲ್ಲಿ ಕೂಡ ಎಷ್ಟೊಂದು ಜನ ಕೂಡ ನೀವು ತಿನ್ನಲ್ಲ, ಬಟ್ ನಾವು ತಿಂತೀವಿ. ನಮ್ಮ ಅಕ್ಕ ಅವ್ರ ಮದುವೆ ಆಗಿದೆ ಅಲ್ವಾ, ಸೊ ಅವ್ರ ಮನೆ ಸೇರ್ಕೊಂಡಿದ್ದಾಗ ಅವ್ರು ಶ್ರಾವಣ ಟೈಮಲ್ಲಿ ತಿನ್ನಲ್ಲ. ಬಟ್ ಅದ್ರ ಗಮ್ ಅಂತಿದೆ ಅವಳಿಗೆ, ಬೇಕು ಬೇಕು ಅಂತ ಕೂಡ ಅನಿಸ್ತಿದೆ.
ಬೇಕು ಬೇಕು ಅಂತ ಉರಿಸ್ತೋಳೆ. ನಮಗೆ ಕಂಟ್ರೋಲ್ ಇಲ್ಲ, ಆದರೆ ಕಂಟ್ರೋಲ್ ಮಾಡಬೇಕು.
ಆ್ಯಕ್ಚುಲಿ ಅವಳಿಗೆ ಅಂತಾನೆ ನಮ್ಮಮ್ಮ ನಾನು ಅಡುಗೆನೇ ಮಾಡಿಸ್ತಿರ್ಲಿಲ್ಲ. ಶ್ರಾವಣ ಸ್ಟಾರ್ಟ್ ಆಗಿ already one week two weeks ಆಗೈತೆ. ಟೂ ವೀಕ್ಸಿಂದ ನಾನ್ ವೆಜ್ಜೇ ಮನೇಲಿ ಮಾಡಿಲ್ಲ. ಇವತ್ತು ನಮ್ಮ ಡಾಲು ಇಲ್ಲ, ಸೊ ಅದಕ್ಕೋಸ್ಕರ ನಾನು ಮಾಡ್ಕೊತಾ ಇದ್ದೀನಿ. ಅಂದರೆ ಲೈಕ್ ಅವ್ರಿಲ್ಲ ಅಂತಲ್ಲ, ಆ್ಯಂಡ್ ಅವ್ರು ಬರ್ತಿದ್ದಾರೆ ಕೂಡ, ಪಾಪ ಅಡುಗೆ ಮಾಡೋಕ್ಕಾಗಲ್ಲ. ನನಗೆ ಈ ವೆಜ್ಜಲ್ಲೆಲ್ಲ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಅದಕ್ಕೆ ನಾನ್ ವೆಜ್ ಮಾಡ್ತಿರೋದು ಅಷ್ಟೇ. ಬಟ್ ಆದರೆ ಇವಾಗ ತೋರಿಸ್ತೀನಿ ಅವಳಿಗೆ ಟೇಸ್ಟ್ ಮಾಡಿಸ್ಬಿಟ್ಟು. ಹಸಿ ವಾಸನೆ ಇನ್ನೂ ಇಲ್ಲ.
ಸೊ ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಆಗಬೇಕು.
ಆ್ಯಂಡ್ ನಾನು ಈಗ ಈಗ ಸ್ವಲ್ಪ ಸ್ವಲ್ಪ ವೀಡಿಯೋಗಳನ್ನ ನಾನು ಮಾಡ್ತಿರೋದು. ಸೊ ಸಣ್ಣ ಪುಟ್ಟ ಮಿಸ್ಟೇಕ್ ಖಂಡಿತ ಇದ್ದೇ ಇರುತ್ತೆ, ಯಾಕಂದರೆ ಯಾರು ಯಾರು ಪರ್ಫೆಕ್ಟ್ ಆಗೋಕ್ಕಾಗಲ್ಲ. ಸ್ವಲ್ಪ ಪ್ರಾಕ್ಟೀಸಿಂದ ಆಗ್ತಾ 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 ಬರ್ತಾ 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 ನಾವು ಪ್ರಾಕ್ಟೀಸ್ ಏನು ಪರ್ಫೆಕ್ಟ್ ಆಗ್ತಾ ಹೋಗ್ತೀವಿ. ಸೊ ನನ್ಗೆ ಗೊತ್ತಿರೋ ಮಟ್ಟಿಗೆ ನಾನು ಆಗಲೂ ಫಸ್ಟ್ ವೀಡಿಯೋದಲ್ಲೂ ಕೂಡ ನಾನು ಹೇಳಿದ್ದೆ, ನನ್ಗೆ ಗೊತ್ತಿರೋ ಮಟ್ಟಿಗೆ ನಾನು ವೀಡಿಯೋಗಳನ್ನ ಮಾಡ್ತಾ ಇದ್ದೀನಿ ಅಂತ. ಏನೇ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ರು ಸಾರಿ. ಹ್ಞೂ ಟೊಮೊಟೊ ಇದನ್ನ ಹಾಕೊಳ್ಳ, ಹಸಿಮೆಣ್ಸಿನ್ಕಾಯಿ ಎಲ್ಲ ಖಾರ ಇದೆ.
ಹ್ಮ್
ಖಾರ ನೋಡ್ಬಿಟ್ಟು ಹಾಕೊಳ್ಳಿ, ಯಾರಿಗೆ ಎಷ್ಟು ಬೇಕಾಗುತ್ತೆ ಖಾರ ಅಂತ. ನಾವಿಲ್ಲಿಂದ ಏನು ಒಂದು ಮೂರಲ್ವಾ ತ್ರೀ ಟು ಫೋರ್ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿರೋದು, ಕಟ್ ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಖಾರ ನೋಡ್ಬಿಟ್ಟು ಹಾಕ್ಬೇಕು, ಅದಕ್ಕೋಸ್ಕರ. ಆ್ಯಂಡ್ ಸ್ವಲ್ಪ ಮಸಾಲೆ ಕೂಡ ಹಾಕಿರ್ತೀವಲ್ಲ ನಾವು, ಅಲ್ಲಿ ಚಿಲ್ಲಿ ಪೌಡ್ರ್ ಹಾಕಿರ್ತೀವಿ ಚಿಕನ್ಗೆ. ಸೊ ನೋಡ್ಬಿಟ್ಟು ಹಾಕೊಳ್ಳಿ ಖಾರ ಯಾರಿಗೆ ಎಷ್ಟು ಬೇಕು ಅಂತ.
ಫ್ರೈ ಆಯ್ತಾ?
ಹಾಂ ನೋಡು ಬಾ, ಸಾಕಾಯ್ತು ಬಾ, ಸ್ಮೆಲ್ ಬರ್ತಿದೆ ಅನ್ಕೋತೀನಿ.
ಓಕೆ, ಸಾಕು. ಈಗ ಎಲ್ಲ ಕೂಡ
ಹಾಂ ಪರವಾಗಿಲ್ಲ, ಗಮ್ಮಂತಿದೆ.
ಫ್ರೈ ಆಗಿದೆ.
ಸ್ವಲ್ಪ ಈಗ ಚೂರು ಚೂರು ಮಸಾಲೆಗಳು ಹಾಕೋಣ. ಚಿಕನ್ಗೆ ಹಾಕಿದೀವಿ ಮಸಾಲೆಗಳನ್ನ, ನೋಡ್ಕೊಂಡು ಹಾಕಿ. ಸಾಕಲ್ವ ಇಷ್ಟು?
ಹ್ಞೂ ಇನ್ನೊಂಚೂರು ಉದುರಿಸು. ಖಾರ ಇರಬೇಕು, ಬಟ್ ಅವ್ರವ್ರ ಖಾರ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟು ಇರುತ್ತೆ.
ಇದೆಲ್ಲ ಸೊ ಸ್ವಲ್ಪ ಫ್ರೈ ಆಗಲಿ ಅದು, ಮಸಾಲೆ ಎಲ್ಲ ಇಳ್ಕೋಬೇಕಲ್ಲ. ಸೊ ನೆಕ್ಸ್ಟ್ ಇದು ಫ್ರೈ ಆದ ತಕ್ಷಣ ಚಿಕನ್ ಹಾಕೋಣ. ನಾವು ಕಲಸಿ ಏನು ಇಟ್ಕೊಂಡಿದ್ದೀವಿ, ರೆಡಿ ಮಾಡ್ಕೊಂಡಿದ್ದೀವಿ ಆಗಲೇ, ಆ ಚಿಕನ್ನ ಹಾಕೊಳ್ಳೋಣ.
ಓಕೆ.
ಸೊ ಸಾಕು ಇಷ್ಟು.
ಹಾಂ.
ಸೊ ಇದು ಫ್ರೈ ಆಗಿದೆ. ಈಗ ನಾವು ಆಲ್ರೆಡಿ ಚಿಕನ್ನ ಕಲಸಿ ಇಟ್ಕೊಂಡಿದ್ವಲ್ಲ, ಅದನ್ನು ತಗೊಳ್ಳೋಣ. ಅದನ್ನು ಮಸಾಲೆನ ಹಾಕೋಣ. ಈಗ ಏನಕ್ಕೆ ಈ ಥರ ಕಲಸಿಟ್ಕೋತೀವಿ ಅಂದರೆ, ಚಿಕ್ಕ ಪೀಸ್ಗಳು ಈಗ ಬಿರಿಯಾನಿಗಳಲ್ಲಿ ಕೆಲವೊಂದ್ಸಲ ನಮಗೆ ಅನಿಸುತ್ತೆ ಬಿರಿಯಾನಿಗಳಲ್ಲಿ ಪೀಸ್ಗಳು ಚೆನ್ನಾಗಿರಲ್ಲ, ಟೇಸ್ಟಿ ಸ್ವಲ್ಪ ಏನಂತಾರೆ ಮಸಾಲೆ ಕೂಡಿರಲ್ಲ ಅಂತ ಅನಿಸುತ್ತೆ. ಈ ಥರ ಮಾಡೋದ್ರಿಂದ ಮಸಾಲೆಗಳೆಲ್ಲ ಇದ್ರೊಳಗೆಲ್ಲ ಇಳ್ಕೊಳ್ಳುತ್ತಂತೆ. ಸೊ ಇದು ಇಳ್ಕೊಂಡಾಗ ಏನೋ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಲ್ವಾ. ಅದಕ್ಕೆ ನಾ ನಮ್ಮಮ್ಮ ಮಾಡ್ತಿರೋದು ಇದೇ ಥರ, ನಾವು ಅದೇ ಥರ ನೋಡ್ಕೊಂಡು ಮಾಡಿದ್ದೀವಿ.
ಹ್ಞೂ
ನೀರು ಹಾಕ್ಬಿಟ್ಟು ಹಾಕ್ಲಾ? ಇಲ್ಲ ಬೇಡ ಅಲ್ಲ?
ಹಾಕು.
ಸ್ವಲ್ಪ ಮಸಾಲೆ ಎಲ್ಲ ಇರುತ್ತಲ್ವ, ಸೊ ಚೂರು ಚೂರು ಸ್ವಲ್ಪ ನೀರು ಹಾಕೊಂಡಿದೀವಿ, ಆ ಮಸಾಲೆ ಇದೆಲ್ಲ ಇದಾಗಲಿ ಅಂತ ಅಷ್ಟೇ. ಆ್ಯಕ್ಚುಲಿ ನಮ್ಮ ಡಾಲು ಬಂದು ಏನು ಹೇಳ್ತಾರೋ ಅಂತ ಗೊತ್ತಿಲ್ಲ. ಶ್ರಾವಣ ಮಾಡಿಬಿಡಿ ಅಂತ ಹೇಳಿದ್ದೆ, ಅವರಿಬ್ರು ತಿನ್ನಲ್ಲ, ಮಾಡಿದ್ಯಾ ಅಂತ ಅಂದ್ರು ಅನ್ಬೋದು. ಬಟ್ ಅದು ಸ್ವಲ್ಪ ಖುಷಿನೂ ಪಡ್ತಾರೆ ಕೂಡ, ಮಾಡಿದ್ದೀನಿ ನಾನು ಅಂತ ಅಲ್ವಾ.
ಅವಾರ್ಡ್ ಕೊಡ್ಸೋಣ ಬನ್ನಿ ಜನಗಳೇ.
<laughs> ಬಾ, ಮಾಡ್ತಿರೋದೇ ಹೆಚ್ಚು, ಹಂಗನ್ಬೇಡ್ದು, ಕಲಿಬೇಕು ಅಲ್ವಾ, ಕರೆಕ್ಟ್ ತಾನೇ?
ಹ್ಮ್ ಹೌದು
ಓಕೆ ಫೈನ್. ಸೊ ಇದು ಸ್ವಲ್ಪ ಬೇಯಲಿ, ಈಗ ಮುಚ್ಚಿಟ್ಕೊಳ್ಳೋಣ. ಎಸ್, ಇದು ಒಂದು ಟೆನ್ ಮಿನಿಟ್ಸ್ ಆಗಿದೆ. ವಾವ್, ನೋಡಿ ನೀರೆಲ್ಲ
ನೋಡಿ ಈಗ ಕಲರ್ ಚೇಂಜ್ ಆಗ್ತಿದೆ.
ಸ್ವಲ್ಪ. ಇವಾಗ ಇದಕ್ಕೆ ಸಾಲ್ಟ್ ಹಾಕೋಣ. ಆಲ್ರೆಡಿ ನಾವು ಚಿಕನ್ ಸಾಲ್ಟ್ ಹಾಕಿದ್ದೀವಿ, ಸ್ವಲ್ಪ ನೋಡ್ಬಿಟ್ಟು ಹಾಕೊಳ್ಳಿ. ಸ್ವಲ್ಪ ಬೇಯಬೇಕು ಅಂತ ಅನಿಸ್ತಿದೆ ಅನ್ಸುತ್ತೆ ಚಿಕನ್ ಅಲ್ವಾ.
ಹೌದು ಹೌದು ಹೌದು.
ಸಾಕಾ? ತೆಗಿಲ?
ಹಾಂ
ಎಸ್, ಆಗಿದೆ. ಯಾಕಂದ್ರೆ ಮತ್ತೆ ವಿಶಿಲ್ ಕೂಡ ಕೂಗಿಸ್ಕೋತೀವಿ. ಇಷ್ಟು ಬೆಂದಿದ್ರೆ ಸಾಕು ಚಿಕನ್ ಅನ್ಕೋತೀನಿ. ಆಗಿದೆ ಅಲ್ವಾ? ಬೆಂದಿದೆ ತಾನೇ?
ಹಾಂ
ಏನಿದು ಬಂದ್ರಾ?
ಬಂದರು. ಹ್ಞೂ
ಸೊ ನಮ್ಮ ಬಾಬಾ ಬಂದ್ರಂತೆ. ಸೊ ನೋಡೋಣ ಅವ್ರು ಏನಂತಾರೆ ಅಂತ. ಅವ್ರು ತಿನ್ನಂಗಿಲ್ಲ ಇವಾಗ. ಎಸ್, ಆಲ್ಮೋಸ್ಟ್ ಆಗಿದೆ. ಈಗ ಇದಕ್ಕೆ ಅಕ್ಕಿ ಹಾಕೊಳ್ಳೋಣ.
ನಾವು ಮುಂಚೆನೇ ಅಕ್ಕಿನ ವಾಶ್ ಮಾಡಿ ಇಟ್ಕೊಂಡಿದ್ವಿ.
ಹ್ಞೂ, ನೀರು ಹಾಕೊಳ್ಳ ಫಸ್ಟ್. ನೀರು ಹಾಕ್ಬಿಟ್ಟು ಅಕ್ಕಿ ಹಾಕ್ಲಿ, ಇಲ್ಲ ಹಂಗೆ ಹಾಕ್ಲಿ?
ಇಲ್ಲ, ಅಕ್ಕಿ ಹಾಕು.
ಸ್ವಲ್ಪ ಲೋ ಫ್ಲೇಮಲ್ಲಿ ಇರಲಿ. ಸೊ ನಾವು ಇದ್ರಲ್ಲಿ ಅಳತೆ ನಮ್ಗೆ ಗೊತ್ತಾಗುತ್ತೆ, ರೆಗ್ಯುಲರ್ ನಾವು ಇದರಲ್ಲೇ ರೈಸ್ ಮಾಡುವಾಗ ಹಾಕೊಳ್ಳೋದು. ಸೊ ಎರಡು ಕೈಲಿ ನೀರು ಹಾಕೋಬೇಕು.
ಗೊತ್ತಲ್ಲ, ಎರಡು ಲೋಟಕ್ಕೆ ನಾಲ್ಕು ಲೋಟ ನೀರು. ಸೊ ಸೇಮ್ ಹಂಗೆ ನಾವು ಯೂಸ್ ಮಾಡ್ತಾ ಇದ್ದೀವಿ.
ಒಂದು ಸ್ವಲ್ಪ ನೀರು ಹಾಕ್ಲಾ?
ಹಾಂ
ಸ್ವಲ್ಪ ಮೇಲೆ ಕೆಳಗೆ ಮಾಡ್ಕೊಳ್ಳೋಣ.
ಓಕೆ,
ಅದು ಅಕ್ಕಿ ಎಲ್ಲ ಸ್ವಲ್ಪ ಫ್ರೈ ಮೇಲೆ ಎಲ್ಲ ಬರಬೇಕಲ್ಲ, ಎಲ್ಲ ಕಡೆ ಆಗೋಗ್ಬೇಕಲ್ಲ, ಅದಕ್ಕೋಸ್ಕರ ನಾವು ಈಗಲೇ ಕೊತ್ತಂಬರಿ ಸೊಪ್ಪು ಹಾಕ್ಕೊಡ್ತಿದ್ವಿ. ಆಮೇಲೆ ಏನಿಂತ ಕೊತ್ತಂಬರಿ
ಫೈನಲ್ ಟಚ್ ಅದು.
ನಿಂಬೆ ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕೋತಾ ಇದ್ದೀವಿ. ಆ್ಯಕ್ಚುಲಿ ಸಾಲ್ಟ್ನ ನೋಡ್ಬಿಟ್ಟು ಹಾಕೊಳ್ಳಿ, ಯಾಕಂದರೆ ನಾವು ಮಾಮೂಲಿ ಚಿಕನ್ ಮಸಾಲೆ ಕಳಿಸಿ ಇಟ್ಟಿದ್ವಲ್ಲ, ಅವಾಗಲೂ ಸಾಲ್ಟ್ ಹಾಕಿದ್ದು. ಆ್ಯಂಡ್ ಆಲ್ಸೋ ಇದು ಫ್ರೈ ಮಾಡುವಾಗ ಅಲ್ಲಿ ಏನು ಮಸಾಲೆಗಳಿತ್ತು ಅದಕ್ಕೂ ಕೂಡ ಸಾಲ್ಟ್ ಹಾಕಿದ್ದೀವಿ. ಜಾಸ್ತಿ ಆದರೆ ತುಂಬ ಕಷ್ಟ, ಕಮ್ಮಿ ಆದರೂ ಪರವಾಗಿಲ್ಲ, ಏನೋ ಮ್ಯಾನೇಜ್ ಮಾಡ್ಬೋದು, ಜಾಸ್ತಿ ಆದರೆ ಕಷ್ಟ. ಸೊ ನೋಡ್ಬಿಟ್ಟು ಹಾಕೊಳ್ಳಿ. ನಾನಿಲ್ಲಿ ಇನ್ನೊಂದು ಸ್ವಲ್ಪ ಹಾಕೋತಿದ್ದೀನಿ, ಯಾಕಂದರೆ ನಾವು ಪುಡಿ ಉಪ್ಪು ಯೂಸ್ ಮಾಡ್ತಿರೋದು, ಅಳ್ಳುಪ್ಪು ಯೂಸ್ ಮಾಡಿಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕಿರೋದ್ರಿಂದ ಈಗ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಹಾಕೋತಿದ್ದೀನಿ.
ಇನ್ನೊಂಚೂರು ಹಾಕು.
ಒಂಚೂರು ಚಿಕನ್ ಬಿರಿಯಾನಿ ಇನ್ನೂ ರೆಡಿ ಆಗಿಲ್ಲ, ಆಗ್ತಿದೆ, ಎಲ್ಲ ರೆಡಿ ಆಗಿದೆ. ಈಗ ಇದನ್ನ ನಾವು ಮುಚ್ಚಿ ಒಂದು ವಿಶಿಲ್ ಟೂ ವಿಶಿಲ್ ಕೂಗಿಸ್ಕೊಳ್ಳೋಣ. ಟೂ ವಿಶಿಲ್ ಕೂಗಿಸ್ಕೊಂಡ್ರೆ it's ready to chicken biryani. So biryani is ready, chicken biryani ready ಆಗಿದೆ. ನಾವು ಮೂರು ವಿಶಿಲ್ ಕೂಗಿಸ್ಕೊಂಡಿದ್ದೀವಿ, ವಿಶಿಲ್ ಕೂಡ ಹಾರಿದೆ. ಸೊ ಹೆಂಗ್ ಬಂದಿದೆ ಅಂತ ಯಾಸ್ ಹ್ಮ್ ಗಮ್ ಅಂತಿದೆ,
ಸೊ ನೋಡ್ತಾ ಇದ್ದೀರಲ್ಲ, ಕಲರ್ ಹೀಗೆ ಚೇಂಜ್ ಆಗಿದೆ ಅಂತ. ಸೊ ಇನ್ನ ತಟ್ಟೆಗೆ ಹಾಕಿ ಬಾರಿಸಿದ್ರೆ ಮಾತ್ರ.
ಹೌದು, Chicken biryani super. Actually smell is very good. So ಮೇಲೆ ಕೆಳಗೊಂದ್ಸಲ ಆ ಕಡೆ ಕಡೆ ಕೆಳಗಡೆ ಎಲ್ಲ ಮಸಾಲೆಗಳು ಜಾಸ್ತಿ ಇರುತ್ತೆ.
ಹ್ಮ್.
ಏ ಎಸ್ ಚೆನ್ನಾಗಿ ಬಂದಿದೆ, ಬಟ್ ಟೇಸ್ಟ್ ನೋಡಿ ಹೇಳಬೇಕು. ಆ್ಯಕ್ಚುಲಿ ಕೆಲವೊಂದ್ಸಲ ಅಡುಗೆಗಳನ್ನ ಫ್ಲೇವರಿಂದನೂ ಕೂಡ ಕಂಡುಹಿಡಿಬೋದು ಅಂತಂದ್ರೆ, ಅಡುಗೆ ಸ್ಮೆಲ್ ತುಂಬ ಚೆನ್ನಾಗಿತ್ತಂದರೆ ಅಡುಗೆ ತುಂಬ ಚೆನ್ನಾಗಾಗಿದೆ ಅಂತ. ಫೈನಲ್. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. So thanks for watching. Thank you guys, love guys, bye.